P C O S ಸಮಸ್ಯೆ ಇದ್ರೆ ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಒಂದು ಐದು ನ್ಯಾಚುರಲ್ ಟಿಪ್ಸ್. ಮೊದಲನೇದು, ಒಂದು ಸಮತೋಲನವಾದ ಆಹಾರ ಕ್ರಮ, ಬ್ಯಾಲೆನ್ಸ್ ಡಯಟ್ ಇರಬೇಕು, protein adequate amount of protein ತಿಂತಿರ್ಬೇಕು, wholesome food ಅಂದರೆ ನ್ಯಾಚುರಲ್ ಫುಡ್ಸ್ ಲೈಕ್ ಮಿಲೆಟ್ಸು, ತರಕಾರಿಗಳು, ಫ್ರೂಟ್ಸು. ನೀವು ಸೀಡ್ ಸೈಕ್ಲಿಂಗ್ ಮಾಡ್ಬೋದು, ಕೆಲವೊಂದು ನಟ್ಸ್ಗಳನ್ನ ಕೂಡ ನೀವು ತಗೋಬೋದು. ಇದೆಲ್ಲದನ್ನು ಕೂಡ ನಿಮ್ಮ ಒಂದು ಬ್ಯಾಲೆನ್ಸ್ ಡಯಟ್ನ ಒಂದು ಭಾಗ ಆಗಿರಬೇಕು. ನೆಕ್ಸ್ಟ್ ಟಿಪ್ಸ್ ಬಂದು, ವಾರದಲ್ಲಿ ಒಂದು ನಾಲ್ಕರಿಂದ ಐದು ಗಂಟೆ ಮಿನಿಮಮ್ ಒಂದು ರೆಸಿಸ್ಟೆನ್ಸ್ ಬೇಸ್ಡ್ ಎಕ್ಸಸೈಸ್ ಮಾಡಬೇಕು. ಬರೀ ನಾನು ವಾಕಿಂಗ್ ಮಾಡ್ತಿದ್ದೀರಾ, ಓಕೆ, ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಅಷ್ಟೇ ಸಾಕಾಗುತ್ತಾ? ಇಲ್ಲ. ನಿಮಗೆ ಸ್ಟ್ರೆಂತ್ ಬೇಸ್ಡ್ ವರ್ಕೌಟ್ಸು, ನಿಮ್ಮ ಮಸಲ್ಸ್ಗಳಿಗೆ ಚಾಲೆಂಜ್ ಮಾಡುವಂತಹ workouts, weight training, power ಯೋಗ, ಈ ರೀತಿ ವಿಷಯಗಳು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದರಿಂದ ನಿಮ್ಮ ಹೊಟ್ಟೆಯ ಬೊಜ್ಜು ಕಡಿಮೆ ಆಗುತ್ತೆ, ನಿಮ್ಮ ಇನ್ಸುಲಿನ್ ಸೆನ್ಸಿಟಿವಿಟಿ ಇಂಪ್ರೂವ್ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು one of the reason for P C O S, ಅದು ಕೂಡ ಕಡಿಮೆ ಆಗುತ್ತೆ. ಇನ್ಫ್ಲಮೇಷನ್ ಕಡಿಮೆ ಮಾಡೋದು, ಹಾಗೆ ವೆಯ್ಟ್ ಮ್ಯಾನೇಜ್ ಮಾಡೋದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಪಿ ಸಿ ಒ ಎಸ್ ಸಮಸ್ಯೆನ ರಿವರ್ಸ್ ಮಾಡೋದಕ್ಕೆ ಮತ್ತು ಮ್ಯಾನೇಜ್ ಮಾಡೋದಕ್ಕೆ. ಮೂರನೇ ಟಿಪ್ಸ್ ಏನು ಅಂದರೆ, ಒಂದು ಐದರಿಂದ ಹತ್ತು ಪರ್ಸೆಂಟ್ ವೆಯ್ಟ್ ಲಾಸ್ ಮಾಡಿದ್ರು ಕೂಡ ನಿಮಗೆ ಪಿ ಸಿ ಒ ನಿಮ್ಮ ಓವ್ಯುಲೇಷನ್ ಚೆನ್ನಾಗಾಗುತ್ತೆ, ನಿಮ್ಗೆ ಪೀರಿಯಡ್ ರೆಗ್ಯುಲರ್ ಆಗುತ್ತೆ. ಯಾವಾಗಲೂ ವೆಯ್ಟ್ ಲಾಸ್ ಅಂತ ಬಂದಾಗ fat loss ಮಾಡಬೇಕು. ಸುಮ್ಮ ಸುಮ್ಮನೆ ಊಟ ಕಡಿಮೆ ಮಾಡಿಬಿಟ್ಟು ನಾನು ಕ್ರ್ಯಾಶ್ ಡಯಟ್ ಮಾಡಿ ವೆಯ್ಟ್ ಕಡಿಮೆ ಮಾಡಿಬಿಟ್ಟೆ ಅಂದರೆ ಈ ಸಮಸ್ಯೆಯಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. fat loss ಮಾಡಬೇಕು. ನೆಕ್ಸ್ಟ್ ಟಿಪ್ಸ್ ಬಂದು ಸ್ಟ್ರೆಸ್ ಮತ್ತು ನಿದ್ದೆನ ಮೇಂಟೈನ್ ಮಾಡೋದು ಕೂಡ ಬಹಳ ಇಂಪಾರ್ಟೆಂಟು. ತುಂಬ ಸ್ಟ್ರೆಸ್ಫುಲ್ ಆಗಿದ್ದರೆ, ನಿಮಗೆ ಶಿಫ್ಟ್ ವರ್ಕ್ಸ್ ಎಲ್ಲ ಇದ್ದರೆ, ಆದಷ್ಟು ನಿಮ್ಮ ರೆಗ್ಯುಲರ್ ಆಗಿ ಒಂದೇ ಟೈಮಲ್ಲಿ ಮಲಗೋದು, ಅದ ಊಟದ ಕ್ರಮ ಇದನ್ನೆಲ್ಲ ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ. ತುಂಬ ಸ್ಟ್ರೆಸ್ ಎಲ್ಲ ಇದ್ದರೆ ಸ್ವಲ್ಪ ಮೆಡಿಟೇಷನ್ ಟ್ರೈ ಮಾಡಿ. ಹಾಗೆ ನೀವು ಒಂದು ಒಳ್ಳೆ ಗೈನಕಾಲಜಿಸ್ಟ್ ಡಾಕ್ಟರ್ಸ್ನ ಮೀಟ್ ಆಗಿ ಒಂದು P C O S profile scanning ಮಾಡಿಸಿ, ಅಂದರೆ ಒಂದು ultrasound of abdomen and pelvis ಅಂತ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೋದು. ಜೊತೆಯಲ್ಲಿ P C O S hormone ಟೆಸ್ಟ್ಗಳನ್ನ ಮಾಡಿಸ್ಬೋದು. ಆ ಟೆಸ್ಟ್ಗಳ ಲೀಸ್ಟು ನೀವು ನನ್ನ ಬಯೋನಲ್ಲಿ ಸಿಗುತ್ತೆ ನಿಮಗೆ. ಪಿ ಸಿ ಒ ಎಸ್ಗೆ ಅಂತಲೇ ಒಂದು ಸಪ್ರೇಟ್ ಪ್ಯಾಕೇಜಸ್ ಇದೆ. ನಿಮ್ಮ ಪಿನ್ ಕೋಡ್ ಹಾಕಿ ನೋಡಿ, ನೀವು ಬೆಂಗಳೂರು ಸುತ್ತಮುತ್ತ ಇದ್ದರೆ ಮೋಸ್ಟ್ಲಿ ನಿಮಗೆ ಅದು ನೀವು ಕಡಿಮೆ ಪ್ರೈಸ್ನಲ್ಲಿ ಆ ಟೆಸ್ಟ್ಗಳನ್ನ ಮಾಡಿಸ್ಬೋದು. ಹಾರ್ಮೋನ್ ಬ್ಯಾಲೆನ್ಸ್ಗಳಿಗೆ ಈ ಟೆಸ್ಟ್ಗಳು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸೊ ಥೈರಾಯ್ಡ್ ಕೇರ್ದು ಒಂದು ಪ್ಯಾಕೇಜ್ ಕಸ್ಟಮೈಸ್ ಮಾಡಿ ನಾನು ಬಯೋದಲ್ಲಿ ಹಾಕಿದ್ದೀನಿ, ಅದನ್ನ ಬೇಕಾದರೆ ನೀವು ಟ್ರೈ ಮಾಡ್ಬೋದು. ಅದೇ ಟೆಸ್ಟ್ಗಳನ್ನ ಬೇರೆ ಕಡೆನೂ ಮಾಡಿಸಿ, ನಿಮಗೆ ಕಡಿಮೆ ಪ್ರೈಸ್ ಸಿಕ್ಕಿದ್ರೆ. ಅದೇ ಲಿಂಕಲ್ಲಿ ಏನು ಮಾಡಿಸ್ಬೇಕು ಅಂತಿಲ್ಲ, ನಿಮಗೆ ಅದಕ್ಕಿಂತ ಕಡಿಮೆ ಪ್ರೈಸ್ ಸಿಕ್ಕಿದ್ರೆ ಬೇರೆ ಕಡೆ ಮಾಡಿಸಿ. ಅವಾಗ ನಿಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಿದೆ, ಎಷ್ಟಿದೆ ಅಂತ ಗೊತ್ತಾಗುತ್ತೆ. Prolactin levels, T S H levels ಇದೆಲ್ಲ ಗೊತ್ತಾಗುತ್ತೆ. ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕು ಅಂದರೆ ಪಿ ಸಿ ಒ ಎಸ್ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋನ ನಾನು ಯೂಟ್ಯೂಬ್ನಲ್ಲಿ ಮಾಡಿದ್ದೀನಿ, ಒಂದು ತರ್ಟಿ ಮಿನಿಟ್ಸ್ ವಿಡಿಯೋ. ಅದನ್ನ ನೋಡಿ ಇನ್ನು ಡೀಟೇಲ್ಡಾಗಿ ಅರ್ಥ ಮಾಡಿಕೊಂಡು ಅದನ್ನ ಫಾಲೋ ಮಾಡಿ. ಹಾಗೆ ಒಂದು ಒಬ್ಬರು ಡಾಕ್ಟರ್ ಜೊತೆ ಕೂಡ ಒಂದು ಪಿ ಸಿ ಒ ಎಸ್ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ, ಒಂದು ಇಂಟರ್ವ್ಯೂ ಮಾಡಿದ್ದೀನಿ, ಅದು ಕೂಡ ಯೂಟ್ಯೂಬ್ನಲ್ಲಿದೆ, ಚೆಕ್ ಮಾಡಿ, ನಿಮಗೆ ಇನ್ನೂ ಬೆಟರ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಈ ಎಲ್ಲ ವಿಡಿಯೋಗಳ ಲಿಂಕು ಮೇಲ್ಗಡೆ ನಂದು K S F health tips ಅಂತ ಒಂದು ಬ್ರಾಡ್ಕಾಸ್ಟ್ ಚಾನಲ್ ಇದೆ, ಅದರಲ್ಲಿ ಹಾಕಿರ್ತೀನಿ. ಕಮೆಂಟ್ ಸೆಕ್ಷನಲ್ಲಿ mostly YouTube video link open ಆಗಲ್ಲ, ಸೊ ನಾನು ಚಾನಲ್ನಲ್ಲಿ ಹಾಕಿರ್ತೀನಿ, ಅದರಲ್ಲಿ ನೋಡ್ಕೊಳ್ಳಿ.